ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ ಅಲ್ಲಿ ನಾವು ನಿನ್ನೆ ನಡೆದಂತ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರು ನಡೆಸಿರುವಂತ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಕೀ ಉತ್ತರಗಳನ್ನು ನೋಡ್ತಾ ಇದ್ವಿ. ಈಗ ಕನ್ನಡ ಮತ್ತು ಸೈಕಾಲಜಿ ನೋಡಿದ್ವಿ. ಇವತ್ತು ಆಧುನಿಕ ಶಿಕ್ಷಣ ಒಲವುಗಳು ಮತ್ತು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ 20 ಪ್ರಶ್ನೆಗಳು ಮತ್ತು ಇಂಗ್ಲಿಷ್ ವಿಷಯದ ಒಂದು 20 ಪ್ರಶ್ನೆಗಳಿಗೆ ಕೀ ಆನ್ಸರ್ಗಳನ್ನ ನೋಡ್ತಾ ಇದೀವಿ. ಇದರಲ್ಲಿ 81ನೇ ಪ್ರಶ್ನೆ ಬಂದ್ಬಿಟ್ಟು, ಕರ್ನಾಟಕದಲ್ಲಿ 500 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ 2500 ಕೋಟಿ ವೆಚ್ಚದಲ್ಲಿ ಪ್ರಾರಂಭಿಸಿ ಅಭಿವೃದ್ಧಿಪಡಿಸಲು ಯಾವ ಸಂಸ್ಥೆಯಿಂದ ಒಂದು ಆರ್ಥಿಕ ನೆರವನ್ನ ಪಡೆಯಲು ಉದ್ದೇಶಿಸಲಾಗಿದೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್. ಇನ್ನು ಕರ್ನಾಟಕದ ಶಾಲೆಗಳಲ್ಲಿ ಅಜೀಂ ಪ್ರೇಮ್ಜಿ ಪ್ರತಿಷ್ಠಾನವು ಮಕ್ಕಳ ಅಪೌಷ್ಟಿಕತೆಯನ್ನು ನಿವಾರಿಸುವಂತ ಪ್ರಮುಖ ಉದ್ದೇಶವನ್ನು ಹೊಂದಿದೆ. ಅಂದ್ರೆ ಸರ್ಕಾರ ಕೇವಲ ವಾರದಲ್ಲಿ 2 ದಿನ ಮಾತ್ರ ಮೊಟ್ಟೆಯನ್ನು ಕೊಡ್ತಿತ್ತು, ಇದು ವಾರದಲ್ಲಿ 6 ದಿನವೂ ಸಹಿತ ಒಂದು ಮೊಟ್ಟೆಯನ್ನು ಕೊಡ್ಲಿಕ್ಕೆ ಸಹಾಯವನ್ನು ಒದಗಿಸುತ್ತೆ. ಇದರಿಂದ ಮಕ್ಕಳ ಒಂದು ಅಪೌಷ್ಟಿಕತೆಯ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಇನ್ನು ಕರ್ನಾಟಕ ಸರ್ಕಾರ ಇತ್ತೀಚೆಗೆ 2025-26ರ ಒಂದು ಬಜೆಟ್ ನಲ್ಲಿ, ಅಂದ್ರೆ ಮಾರ್ಚ್ 7ರ ಒಂದು ಬಜೆಟ್ ನಲ್ಲಿ ಬಿಸಿಯೂಟ ಅಡಿಗೆಯವರಿಗೆ ಮತ್ತು ಸಹಾಯಕರಿಗೆ ವೇತನವನ್ನು ಜಾಸ್ತಿ ಮಾಡಿದ್ದು 1000 ರುಪೀಸು. ಅದರ ಪ್ರಕಾರ ಒಂದು 3400 ಹೋಗಿ 4700 ಮತ್ತು 4600 ಜಾಸ್ತಿ ಆಗಿರುವಂಥದ್ದು. 4700, 4600. ಮುಖ್ಯ ಅಡಿಗೆಯವರಿಗೆ 4700, ಸಹಾಯಕರಿಗೆ 4600. ಇನ್ನು ಕಲಿಕಾ ಚಿಲುಮೆ ಕಾರ್ಯಕ್ರಮವನ್ನ 25-26ನೇ ಆಯವ್ಯಯ ಬಜೆಟ್ ನಲ್ಲಿ ಘೋಷಿಸಿದ್ದು, ಇದರ ಉದ್ದೇಶ 1ರಿಂದ 5ನೇ ತರಗತಿ ಮಕ್ಕಳಿಗೆ ಹರ್ಷದಾಯಕ ಕಲಿಕಾ ಅನುಭವವನ್ನು ಒದಗಿಸುವಂತದ್ದು. ಇನ್ನು ಗಣಿತ ಗಣಕ ಕಾರ್ಯಕ್ರಮ, ಕರ್ನಾಟಕದಲ್ಲಿ ಗಣಿತ ಗಣಕ ಕಾರ್ಯಕ್ರಮ ಇರುವಂತದ್ದು 3ರಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಫೋನ್ ಮೂಲಕ ವೈಯಕ್ತಿಕವಾಗಿ ಬುನಾದಿ ಗಣಿತ ಕೌಶಲ್ಯವನ್ನು ಅಭಿವೃದ್ಧಿ ಪಡಿಸುವಂತದ್ದು. ಇನ್ನು ಜ್ಞಾನಸೇತು ಕಾರ್ಯಕ್ರಮ ನೋಡಿ, ಇವೆಲ್ಲ ಒಂದು ಬಜೆಟ್ ಅಲ್ಲಿ ಬಂದಿರುವಂತ ಕ್ವಶನ್. ಜ್ಞಾನಸೇತು ಕಾರ್ಯಕ್ರಮ ಸರ್ಕಾರಿ ಶಾಲೆಗಳಲ್ಲಿ ವಿಜ್ಞಾನ ಮತ್ತು ಗಣಿತ ವಿಷಯಗಳ ಬೋಧನಾ ವಿಧಾನದಲ್ಲಿ ನಾವೀನ್ಯತೆಯನ್ನು ಅಳವಡಿಸುವುದು ಆಗಿದೆ. ಇನ್ನು ಕರ್ನಾಟಕ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ CET, neat, JEE ತರಬೇತಿ ನೀಡುವಂತ ಕಾರ್ಯಕ್ರಮ ವಿದ್ಯಾ ವಿಜೇತ. ಇನ್ನು 2025-26 ಕರ್ನಾಟಕ ಆಯವ್ಯಯ ಘೋಷಣೆಯಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ವಿಶ್ವವಿದ್ಯಾಲಯ ಎಂದು ಯಾವ ವಿಶ್ವವಿದ್ಯಾಲಯವನ್ನು ಮರುನಾಮಕರಣ ಮಾಡಲಾಯಿತು? ಬೆಂಗಳೂರು ನಗರ ವಿವಿ. ಇನ್ನು ಅಖಿಲ ಭಾರತ ಶಿಕ್ಷಾ ಸಮಾಗಮ್ 2022 ನಡೆದಿರುವಂತದ್ದು ವಾರಣಾಸಿಯಲ್ಲಿ. ಇನ್ನು ಭಾರತ ಸರ್ಕಾರದ ಕೇಂದ್ರ ಶಿಕ್ಷಣ ಖಾತೆ ರಾಜ್ಯ ಸಚಿವರುಗಳು ಇಬ್ಬರು ಇರ್ತಾರೆ. ರಾಜ್ಯ ಸಚಿವರುಗಳು ಜಯಂತ್ ಚೌಧರಿ ಮತ್ತು ಸುಕಾಂತ ಮಜುಮ್ದಾರ್. 91ನೇ ಬಂದ್ಬಿಟ್ಟು 2021-22ನೇ ಸಾಲಿನಲ್ಲಿ 18ರಿಂದ 23ರ ವಯೋಮಾನದವರಲ್ಲಿ ಉನ್ನತ ಶಿಕ್ಷಣದ ಒಟ್ಟಾರೆ ದಾಖಲಾತಿ ಅನುಪಾತ ಎಷ್ಟು ಅಂದ್ರೆ 28.4. ಇನ್ನು G20 ದೇಶಗಳ ಶಿಕ್ಷಣ ಸಚಿವರುಗಳ ಸಭೆ 2023 ಆಯೋಜಿಸಲಾದಂತಹ ಸ್ಥಳ ಅದು ಪುಣೆ. ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ CBSE ತನ್ನ ಪ್ರಾದೇಶಿಕ ಕಚೇರಿಯನ್ನು ಎಲ್ಲಿ ಸ್ಥಾಪಿಸಲು ಉದ್ದೇಶಿಸಿದೆ ಅಂದ್ರೆ ಅದು ದುಬೈ.
ರಾಷ್ಟ್ರೀಯ ಸಾಧನಾ ಸಮೀಕ್ಷೆ 2001 ವಿಶೇಷತೆ ಏನಿತ್ತು ಅಂದ್ರೆ 1, 4, 7 ಮತ್ತು 9ನೇ ತರಗತಿಗಳ ಕಲಿಕಾ ಫಲಗಳನ್ನ ಮೌಲ್ಯಮಾಪನ ಮಾಡಲಾಯಿತು. ಇನ್ನು ಕೇಂದ್ರ ಸರ್ಕಾರದ ಉಲ್ಲಾಸ್ ಯೋಜನೆ ಸಂಬಂಧಿಸಿರುವಂತದ್ದು ನವಭಾರತ ಸಾಕ್ಷರತಾ ಕಾರ್ಯಕ್ರಮವಾಗಿದೆ. ವೃತ್ತಿಪರ ಕೌಶಲ್ಯ ಮತ್ತು ನಿರಂತರ ಶಿಕ್ಷಣದ ಕಲ್ಪನೆ ಇದೆ. ಎ ಮತ್ತು ಬಿ ಎರಡು ಸರಿ. ಇನ್ನು ಕೇಂದ್ರ ಸರ್ಕಾರವು ವಿಶೇಷ ಚೇತನರ ಮಕ್ಕಳ ಅಗತ್ಯಕ್ಕಾಗಿ ರೂಪಿಸಲಾಗಿರುವಂತ ಆ್ಯಪ್ನ ಹೆಸರು ಅದು ಪ್ರಶಸ್ತ. ಪ್ರಶಸ್ತ ಅನ್ನುವಂಥದ್ದು ಆ ಒಂದು ಆ್ಯಪ್ ಹೆಸರು. ಇನ್ನು NCTಯ ಪ್ರಾದೇಶಿಕ ಕಚೇರಿಗಳು ಜೈಪುರ್, ಬೆಂಗಳೂರು, ಭುವನೇಶ್ವರ್ ಮತ್ತು ಭೋಪಾಲ್. ಇನ್ನು ಕರ್ನಾಟಕ ಸರ್ಕಾರದ ಪ್ರಸ್ತುತ ರಾಜ್ಯ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿ ಅಧ್ಯಕ್ಷರು ಒಂದು ರಾಜಪ್ಪ ದಳವಾಯಿ. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ರೂಪಿಸಲಾದ ವರ್ಷ 2005. ಇನ್ನು 100ನೇ ಕ್ವಶನ್, ರಾಜ್ಯ ಪಠ್ಯಪುಸ್ತಕಗಳಲ್ಲಿ ಅಳವಡಿಸಲಾಗಿರುವಂತಹ ವಿಧಾನಗಳು ರಚನಾತ್ಮಕ ಮತ್ತು ಅಂತರ್ಗತ ವಿಭಾಗ. ಆಕ್ಚುಲಿ ರಚನಾತ್ಮಕ, ಅಂತರ್ಗತ ಮತ್ತು ಸುರುಳಿ ಆಕಾರ ಮೂರು ವಿಧಾನ ಅದಾವೆ. ಅದರಲ್ಲಿ ಆಪ್ಷನ್ ಅಲ್ಲಿ ಕೊಟ್ಟಿಲ್ಲ, ಅದಕ್ಕಾಗಿ ಬಿ ಕರೆಕ್ಟ್ ಆಗತ್ತೆ, ರಚನಾತ್ಮಕ ಮತ್ತು ಅಂತರ್ಗತ ವಿಭಾಗ. ಯಾಕಂದ್ರೆ ಸುರುಳಿ ಆಕಾರದ ಜೊತೆ ಸಹಯೋಗ ಕೊಟ್ಟರು, ಅದಕ್ಕೆ ಅದು ರಾಂಗ್ ಆಗತ್ತೆ. ಮೇಲಿನ ಆಪ್ಷನ್ ಅಲ್ಲಿ ಅಂತರ್ಗತ ವಿಧಾನದ ಜೊತೆ ಪ್ರತಿಫಲಿತ ವಿಧಾನ ಕೊಟ್ಟಿದ್ದಾರೆ, ಅದಕ್ಕೆ ಅದು ರಾಂಗ್ ಆಗುತ್ತೆ. ಅದಕ್ಕೆ ಆಪ್ಷನ್ ಬಿ is correct. ಇವು 20 ಕ್ವಶನ್ ಪ್ರಚಲಿತ ಘಟನೆ ಬಗ್ಗೆ. ಇನ್ನು ಇಂಗ್ಲಿಷ್ ಕ್ವಶನ್ಸ್ ಗಳನ್ನ ನೋಡೋಣ. ಯಾಕಂದ್ರೆ ಸೈಕಾಲಜಿ ಮತ್ತು ಕನ್ನಡ ಕ್ವಶನ್ಸ್ ಗಳನ್ನ ಒಂದು ನಿನ್ನೆ ವಿಡಿಯೋದಲ್ಲಿ ನೋಡಿದ್ವಿ. ಅದನ್ನ ಯಾರು ನೋಡಿಲ್ಲ ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀವಿ, ಅದನ್ನ ನೀವು ಫ್ರೀ ಇದ್ದಾಗ ನೋಡಬಹುದು. ಈಗ ಇಂಗ್ಲಿಷ್ ಕ್ವಶನ್ಸ್ ಗಳನ್ನ ನೋಡೋಣ. 21ರಿಂದ 40. 21 ಕ್ವಶನ್ ಏನಿತ್ತು ಅಂತಂದ್ರೆ ಇಲ್ಲಿ ಒಂದು ಇಂಗ್ಲಿಷ್ ಕ್ವಶನ್ಸ್, ಕಡ್ಡಾಯ ಇಂಗ್ಲಿಷ್, ಕಂಪಲ್ಸರಿ ಇಂಗ್ಲಿಷು. ಅಂದ್ರೆ ಇಲ್ಲಿ ಹಿಂದೆ ಮುಂದೆ ಆಗಿರುವಂತ ಒಂದು ಪದಗಳನ್ನ ಜೋಡಿಸಿ ವಾಕ್ಯ ಮಾಡಬೇಕು. 21ನೇದು ಕರೆಕ್ಟ್ ಆಪ್ಷನ್ ಸಿ ಆಗುತ್ತೆ. ಅಂದ್ರೆ ಇಲ್ಲಿ ಫಸ್ಟ್ಗೆ ಪಿ ಬರುತ್ತೆ. Learning English is not as difficult as learning German. Learning English is not as difficult as learning German. ಇನ್ನು 22ನೇದು ಸರಿಯಾಗಿ ಜೋಡಿಸಿದಾಗ our school in the international sports competition won the most medals. Option D correct. ಇಲ್ಲಿ ಕರೆಕ್ಟ್ ವರ್ಡ್ಗಳನ್ನು ಕೇಳಿದ್ರು 23, 24, 25ಕ್ಕೆ. ನ್ಯೂರಾಲಜಿ ಅನ್ನುವಂಥದ್ದು ಆಪ್ಷನ್ 1 ಕರೆಕ್ಟು, ನ್ಯೂರಾಲಜಿ. ಇನ್ನ ಅಕೊಮೊಡೇಟ್ ಆಪ್ಷನ್ ಬಿ ಕರೆಕ್ಟು. ಇನ್ನು ಸೆಪರೇಟ್, SEPARATE, ಇದು ಸೆಪರೇಟ್, ಇದು ಕರೆಕ್ಟು.
ಇನ್ನು 26, 27 ಒಂದು ಹಿಂದ ಮುಂದೆ ಆಗಿರುವಂತ ಒಂದು ವಾಕ್ಯಗಳನ್ನ ಜೋಡಿಸ್ಲಿಕ್ಕೆ ಇದ್ರು. ಇದಕ್ಕೆ ಕರೆಕ್ಟ್ ಆಪ್ಷನ್ ಬಂದ್ಬಿಟ್ಟು OQSPRT. ನೋಡಿ, ಓ ಮೊದಲು ಬರುತ್ತೆ ಮತ್ತು ಟಿ ಲಾಸ್ಟ್ ಬರುತ್ತೆ. ಒಂದನೇದು ಆರನೇದು ಅವರೇ ಕೊಟ್ಟಿರ್ತಾರೆ. ಇನ್ನು ಮಧ್ಯದಲ್ಲಿರುವಂತ ವಾಕ್ಯ ನಾವು ಜೋಡಿಸ್ಬೇಕು. ಓ ಆದ ನಂತರ ಕ್ಯೂ ಬರುತ್ತೆ ನೋಡಿ. Once upon a time there lived a king. ಆಮೇಲೆ ಕ್ಯೂ ಬರುತ್ತೆ. He had 3 ferocious hunting dogs, ಅಂದ್ರೆ 3 ಒಂದು ಡಾಗ್ ಗಳನ್ನ ಹೊಂದಿದ್ದ. ಆಮೇಲೆ ಎಸ್ ಬರುತ್ತೆ. The king used take them with him while going out. ಆತ ಯಾವಾಗಲೂ ಹೊರಗಡೆ ಹೋಗುವಂತ ಸಮಯದಲ್ಲಿ ಅದನ್ನ ತೆಗೆದುಕೊಂಡು ಹೋಗ್ತಿದ್ದ 3 ಡಾಗ್ ಗಳನ್ನ. ಎಸ್ ಆದ ನಂತರ P. One day while hunting he was attacked by tiger. ಅವನ ಮೇಲೆ ಏನ್ ಮಾಡಿತ್ತು ಅಂತ ಒಂದು ಟೈಗರ್ ಅಟ್ಯಾಕ್ ಮಾಡ್ಬಿಟ್ಟು. ಆಮೇಲೆ ಆರ್ ಬರ್ತದೆ. The dog pounce on the tiger and save the king's life. Dog ಏನ್ ಮಾಡುತ್ತೆ, ಟೈಗರ್ ಮೇಲೆ ಅಟ್ಯಾಕ್ ಮಾಡಿ ಅದೇ ತನ್ನ ರಾಜನ ಜೀವನವನ್ನು ಉಳಿಸ್ತೈತಿ. ಲಾಸ್ಟ್ಗೆ T, he loved him till the end of his life. ಕೊನೆವರೆಗೂ ಆ ಡಾಗ್ ಗಳನ್ನ ಆತ ಚೆನ್ನಾಗಿ ನೋಡ್ಕೋತಾನೆ. ಇದು ಇನ್ನು 27ನೇದು ಬಂದ್ಬಿಟ್ಟು, 27ನೇದು ನೋಡಿ, ಇದು correct answer OSPRQT. O ಏನಿರುತ್ತೆ ಅಂದ್ರೆ India is rapidly coming under the influence of western culture. Bharat ಬರಬರ್ತಾ ಏನ್ ಮಾಡ್ತಾ ಇದೆ ಅಂದ್ರೆ ಪಾಶ್ಚಾತ್ಯ ಒಂದು ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳತೈತಿ. ಆಮೇಲೆ ಎಸ್ ಬರುತ್ತೆ ನೋಡಿ. The effect of westernisation is visibly everywhere in India. ಎಲ್ಲಾ ಒಂದು ಹಂತದಲ್ಲಿ ಒಂದು ಪಾಶ್ಚಾತ್ಯೀಕರಣ ಅನುಸರಿಸಕತ್ತದೀವಿ. ಇದಾದ ನಂತರ ಪಿ ಬರುತ್ತೆ. Earlier India has its own moral and social values. ಅಂದ್ರೆ ಮುಂಚಿನ ಒಂದು ಭಾರತ ತನ್ನದೇ ಆದಂತ ಮೌಲ್ಯಗಳನ್ನ ವ್ಯಾಲ್ಯೂಗಳನ್ನ ಹೊಂದಿತ್ತು. ಪಿ ಆದ ನಂತರ ಆರ್ ಬರುತ್ತೆ. But today they have change the enormously. ಆದ್ರೆ ಈಗ ಇತ್ತೀಚೆಗೆ ಎಲ್ಲದರಲ್ಲಿ ಬದಲಾವಣೆಯನ್ನ ಕಾಣ್ತಾ ಇದೀವಿ. ಆಮೇಲೆ ಕ್ಯೂ ಬರುತ್ತೆ. This change can be seen our education system, marriages, food habits and daily routine. ಈ ಎಲ್ಲ ಬದಲಾವಣೆ ಎಜುಕೇಶನ್, ಮ್ಯಾರೇಜ್ಗಳಲ್ಲಿ, ಮದುವೆಗಳಲ್ಲಿ, ನಾವು ತಿನ್ನುವಂತ ಆಹಾರಗಳಲ್ಲಿ ಎಲ್ಲ ಕಡೆ ಅದನ್ನ ಕಾಣ್ತಾ ಇದ್ದೇವೆ. ಆಮೇಲೆ ಲಾಸ್ಟ್ಗೆ T, it may be harmful our culture and values complete. ಇದಿಷ್ಟು ಹಿಂದೆ ಮುಂದಾಗಿರುವಂಥ ವಾಕ್ಯ ಜೋಡಿಸುವಂಥದ್ದು. ಇನ್ನು ಸೇಮ್ ಮೀನಿಂಗ್ ಅನ್ನ ಕೇಳಿದಾರೆ ನೋಡಿ. ಫಾಲಿಯೇಜ್ ಅದರದ್ದು leaves. An idiot might make an inane comment. Inane ಅಂತಂದ್ರೆ ಅದು ಸಿಲ್ಲಿ. ಇನ್ನು ಅಪೋಸಿಟ್ ವರ್ಡ್ ಕೇಳಿರುವಂಥದ್ದು. ಫ್ಯುಟಿಲಿಟಿದ ಅಪೋಸಿಟ್ ವರ್ಡ್ ಬಂದ್ಬಿಟ್ಟು ಅದು ಯೂಸ್ಫುಲ್ನೆಸ್ಸು. ಆಮೇಲೆ ಡೋಲ್ಸ್ ಅಪೋಸಿಟ್ ವರ್ಡ್ ಬಂದ್ಬಿಟ್ಟು MS ಅನ್ನುವಂಥದ್ದು ಅದರ ಒಂದು ಅಪೋಸಿಟ್ ವರ್ಡ್.
Read the given direction carefully and the appropriate option below each question sentence. Passive voice ಮಾಡ್ಲಿಕ್ಕೆ ಇದ್ರು ಓಪನ್ the door the ಒಂದು passive voice, let the door be open. Missing word ಕೇಳಿದ್ರು, students have mark the date of his exam in the diary, DIARY. Preposition ತುಂಬಲಿಕ್ಕೆ ಇದ್ರು, are you coming with me to the cafe asked Sudarshan. With ಅನ್ನುವಂಥ ಪ್ರಪೋಸಿಷನ್ ತುಂಬಬೇಕಲ್ಲಿ. ಇನ್ನು smoking will never be given up dash the tobacco industry thrives, as if ಅನ್ನುವಂಥದ್ದನ್ನು ತುಂಬಬೇಕು. Mary said I have to be there 10 AM tomorrow. ಇದನ್ನ ರಿಪೋರ್ಟೆಡ್ ಸ್ಪೀಚ್ ಅಲ್ಲಿ ಮಾಡಿದಾಗ Mary told me that she had to be there by 10 AM the next day. ಇದು ಕರೆಕ್ಟ್ ಆನ್ಸರು. ಇನ್ನು 4 ಕ್ವಶನ್ಗಳನ್ನ ಪ್ಯಾರಾಗ್ರಾಫ್ ಅಲ್ಲಿ ಒಂದು ಓದ್ಕೊಂಡು ಕರೆಕ್ಟ್ ಆಗಿ ಆನ್ಸರ್ ಮಾಡ್ಲಿಕ್ಕೆ ಕೊಟ್ಟಿದ್ರು. 37ನೇದು ಬಂದ್ಬಿಟ್ಟು what is the global warming primarily caused by? ಇದು correct answer accumulation of green house gases in the atmosphere. ಅದು ಕಂಪ್ಲೀಟ್ ಆಗಿ ಓದ್ಕೋಬೇಕು, ಗೊತ್ತಾಗತ್ತೆ ನಿಮಗೆ. ನಾವು what is the main effect of global warming? ಅದರ ಎಫೆಕ್ಟ್ ಏನು ಅಂದ್ರೆ ಇನ್ಕ್ರೀಸ್ the earth temperature, ತಾಪಮಾನ ಜಾಸ್ತಿ ಆಗತ್ತೆ. What is the one of the observable effects of global warming mention in the passage? Rising sea levels. What is the tone of the passage about global warming? ಇದು ಅಲಾರಾಮ್ ಅನ್ನುವಂಥದ್ದು ಇದರ ಒಂದು ಟೋನ್ ಆಗಿರುವಂಥದ್ದು. ಇವಿಷ್ಟು ಒಂದು ನಿನ್ನೆ ನಡೆದಂಥ ಒಂದು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಶಿಕ್ಷಕರು ಮತ್ತು ಉಪನ್ಯಾಸಕರು ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉತ್ತರಗಳು. ನಿನ್ನೆ 60 ಕ್ವಶನ್ ಸಾಲ್ವ್ ಮಾಡಿದ್ವಿ, ಇವತ್ತು 40 ಕ್ವಶನ್ ಸಾಲ್ವ್ ಮಾಡಿದ್ವಿ. ನಿನ್ನೆ ವಿಡಿಯೋ ಯಾರೆಲ್ಲ ಒಂದು ನೋಡಿಲ್ಲ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ನೋಡ್ಬೋದು. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸ್ತಾ, ಮತ್ತು ಮುಂದೆ ಬರುವಂಥ ಎಲ್ಲ ನೋಟಿಫಿಕೇಶನ್ಗಳ ಬಗ್ಗೆ ಮತ್ತು ಶಿಕ್ಷಕರ TET, GPSTR, HSTR, PSTR ಎಕ್ಸಾಮ್ಗಳ ಬಗ್ಗೆ ನಿರಂತರವಾದಂಥ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಎಲ್ಲರಿಗೂ ಧನ್ಯವಾದಗಳು.